ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಆಶುತೋಷ್ನ ಬಗ್ಗೆ ತಿಳಿದುಕೊಳ್ಳುವ ಹಂಬಲ ಅಧಿಕವಾಗಿತ್ತು. ಇಮೇಲ್ ಗೆಳೆಯ ಅವನೇ ಏನೋ ಅನ್ನುವ ಅನುಮಾನವನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ನಿಖಿಲ್ನ ಹೆತ್ತವರಿಂದ ತಿಳಿದುಕೊಳ್ಳುವ ನಿರ್ಧಾರವಿದ್ದರೂ ಅವರುಗಳ ದರ್ಪದಿಂದ ಕೈಗೂಡದ ವಿಷಯವೆನ್ನುವುದನ್ನು ಅವರುಗಳ ಮೊದಲ ಭೇಟಿಯಲ್ಲಿಯೇ ಕಂಡುಕೊಂಡಿದ್ದಳು. ಈಗ ಆತನೇ ಮಾತನಾಡುತ್ತಿರುವುದು ತನಗೆ ಅನುಕೂಲವೆನಿಸಿತು. ನಿಖಿಲ್ನ ಜೊತೆಗೆ ಆತನನ್ನು ಭೇಟಿಯಾಗುವ ಉದ್ದೇಶವೂ ಇತ್ತು. ಆದರೆ ನಿಖಿಲ್ ಆ ಅವಕಾಶವನ್ನು ನೀಡಿರಲಿಲ್ಲ. ಅದಕ್ಕಾಗಿ ಆಶುತೋಷ್ನನ್ನು ನೇರವಾಗಿ ಕೇಳುವುದರಲ್ಲಿ ಮುಜುಗರವೆನಿಸದು. ಆಶುತೋಷ್, ನಿಮ್ಮನ್ನು ಭೇಟಿಯಾಗುವ ಇಚ್ಛೆ ಇದೆ. ಅವಳ ಮಾತಿಗೆ ಅತ್ತಲಿಂದ ಉತ್ತರ ಇರಲಿಲ್ಲ. ಕೇಳಿದ್ದು ತಪ್ಪಾಯ್ತೇನೋ ಅನಿಸಿತ್ತು. ಕ್ಷಣ ಮೌನದ ಬಳಿಕ ಉತ್ತರ ಬಂತು. ನಿಜವಾಗಿಯೂ? ತುಂಬ ಸಂತೋಷ ಅನಿಸ್ತಿದೆ. ಯಾವಾಗ ಭೇಟಿಯಾಗೋಣ? ಇನ್ನೊಂದೆರಡು ವಾರ ಊರಲ್ಲಿಯೇ ಇದ್ದೇನೆ, ಹೇಳಿ ನಿಮಗೆ ಅನುಕೂಲವಾದಾಗ ಅಂದ. ಖಂಡಿತವಾಗಿ ಹೇಳ್ತೀನಿ. ನೀವು ಒಪ್ಪಿಗೆ ಇತ್ತಿರುವುದಕ್ಕೆ ತುಂಬ ಧನ್ಯವಾದಗಳು. ಅವಳು ಹೇಳಿ ಮುಗಿಸುವಷ್ಟರಲ್ಲಿ ಫೋನ್ ಕೈ ಬದಲಾಯಿಸಿರುವುದು ತಿಳಿಯಲಿಲ್ಲ. ಧ್ವನಿ ಬದಲಾಗಿತ್ತು. ನಿಖಿಲ್ ಲೈನ್ನಲ್ಲಿದ್ದ. Manaswita, any problem? No sir, ನಿಮಗೆ ಫೋನ್ ಮಾಡದೆ ನೀವು ಮನೆಯಲ್ಲಿರುವಿರೆಂದು ಮನೆಯ ಕಡೆ ಹೋಗಿದ್ದೆ. ನೀವು. ಅವಳ ಮಾತನ್ನು ಕೇಳಿ ಹೃದಯ ತುಂಬಿ ಬಂದಂತಾಯಿತು. ಕಾರಣ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡದವನು ಮನೆಯತ್ತ ಪಾದ ಬೆಳೆಸಿದ ಅವಳನ್ನು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡ. ಜೊತೆಗೆ ತನ್ನ ಮನೆಯವರ ಪ್ರತಿಕ್ರಿಯೆ ಏನು ಅನ್ನುವುದನ್ನು ತಿಳಿದುಕೊಳ್ಳುವುದು ಬೇಕಿತ್ತು. ಮಮ್ಮಿ ಯಾವತ್ತೂ ತನ್ನ ಪರ, ಆದರೆ ಡ್ಯಾಡ್ ಬಗ್ಗೆ ಯೋಚಿಸಲಾರ. ನಿಜವಾಗಿಯೂ ತುಂಬ ಖುಷಿ ಅನ್ನಿಸ್ತಿದೆ. ನೀವೊಂದು ಕಾಲ್ ಮಾಡ್ತಿದ್ರೆ ನಾನು ಮನೆಗೆ ಬರ್ತಾ ಇದ್ದೆ ಅಂದಾಗ ಮನಸ್ವಿತಳಿಗೆ ಇರುಸು ಮುರುಸೆನಿಸಿತು. ಕೂಡಲೇ ತಾನು ಅಲ್ಲಿಗೆ ಹೋಗಿರುವ ಉದ್ದೇಶವನ್ನು ತಿಳಿಸಿಬಿಡಬೇಕೆನ್ನುವುದು ಹೊಳೆಯಿತು. ಸರ್, ದೆಹಲಿಯ ಕಂಪನಿಯಿಂದ ಫ್ಯಾಕ್ಟರಿ ಪ್ರೊಡಕ್ಷನ್ ಕೊಟೇಶನ್ ಕೇಳಿ ಪತ್ರ ಬಂದಿದೆ. ಅದನ್ನು ಕೈಬಿಟ್ಟರೆ ಒಳ್ಳೆಯ ಕಸ್ಟಮರನ್ನು ಕಳೆದುಕೊಳ್ಳುತ್ತೇವೆ ಏನೋ ಅನಿಸಿತು. ಅದಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬಂದೆ ಅಂದಾಗ ನಿಖಿಲ್ಗೆ ನಿರಾಶೆಯಾಗಿತ್ತು. ಆತ ವ್ಯಾವಹಾರಿಕವಾಗಿಯೇ ಮಾತನಾಡಬೇಕಾಯಿತು. ಮನಸ್ವಿತ, ನೀವು ಅದಕ್ಕಾಗಿ ಮನೆಯವರೆಗೆ ಬರುವ ರಿಸ್ಕ್ ತೆಗೆದುಕೊಳ್ಳಬೇಕಾಗಿರಲಿಲ್ಲ. ಒಂದು ಕಾಲ್ ಮಾಡಿ ತಿಳಿಸಿದರೆ ನಾನೇ ಆಫೀಸ್ಗೆ ಬರುತ್ತಿದ್ದೆ. ವ್ಯವಹಾರ ಮನೆಯವರೆಗೂ ಹೋಗುವುದನ್ನು ನಾನು ಇಚ್ಛಿಸುವುದಿಲ್ಲ. ಆತನ ಮಾತು ಟ್ರ್ಯಾಕ್ ಬದಲಾಯಿಸಿದಾಗ ಅವಳು ಉಗುಳು ನುಂಗಿಕೊಂಡಳು. ಅವನಿಂದ ಇಂಥ ನೇರವಾದ ಮಾತುಗಳನ್ನು ಕೇಳಿಸಿಕೊಂಡಿದ್ದಾದರೂ ಈಗಿನ ಪರಿಸ್ಥಿತಿಯೇ ಬೇರೆಯಾಗಿತ್ತು. ಕಂಪನಿಯ ಏಳಿಗೆಗೋಸ್ಕರ ತನ್ನ ಹೋರಾಟವನ್ನು ಹೊಗಳುತ್ತಿದ್ದ ನಿಖಿಲ್ ಇವನೇನಾ ಅನಿಸಿತ್ತು. ಕ್ಷಮಿಸಿ ಅಂದು ಫೋನ್ ಇಡುವಷ್ಟರಲ್ಲಿ ಆತನೇ ಹೇಳಿದ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಬರ್ತೀನಿ. ಅದಕ್ಕೆ ಸಂಬಂಧಪಟ್ಟ ಕಾಗದ ಪತ್ರಗಳು ರೆಡಿಯಾಗಿರಲಿ. ಪ್ರತಿಕ್ರಿಯಿಸದೆ ಫೋನ್ ಕಟ್ ಮಾಡಿದ ಸದ್ದು ಕೇಳಿಸಿತು. ಮೊದಲ ಬಾರಿಗೆ ಅವಮಾನಿತಳಂತೆ ಮುಖ ಬಿಗಿದುಕೊಂಡು ಕುಳಿತವಳು ಕಂಪ್ಯೂಟರನ್ನು ನಿದ್ರಾಹೀನ ಸ್ಥಿತಿಗೆ ತರುವಾಗ ಮೇಲ್ ಇರುವುದು ಕಾಣಿಸಿತು. ಅನಾಸಕ್ತಿಯಿಂದಲೇ ತೆರೆದಳು. ಅರವಿಂದ್ ದೀರ್ಘವಾದ ಪತ್ರ ಬರೆದಿದ್ದ. ಅದರಲ್ಲಿ ಆತನ ವೈಯಕ್ತಿಕ ವಿಷಯಗಳ ಬದಲಾಗಿ ತನ್ನ ಆಗುಹೋಗುಗಳನ್ನು ಅನುಸರಿಸಿದಂತೆ ಚಾಚು ತಪ್ಪದೆ ಬರೆದಿದ್ದ.
ಕೊನೆಗೂ ಈ ಅರವಿಂದ್ ನಿಗೂಢವಾಗಿಯೇ ಉಳಿಯುತ್ತಾನೆನ್ನುವ ಕಾರ್ಮೋಡ ಕವಿಯಿತು. ನಿಖಿಲ್ನ ಗುಂಗಿನಿಂದ ಹೊರಬಂದ ನೆಮ್ಮದಿಯಿದ್ದರೂ ಅರವಿಂದ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸದ್ಯದಲ್ಲೇ ಆಶುತೋಷ್ನ ಭೇಟಿಯಾಗಬೇಕಾಗಿರುವ ವಿಷಯದ ಬಗ್ಗೆ ರೂಪುರೇಷೆಯನ್ನು ಹಾಕಬೇಕೆನಿಸಿತು. ಈ ಆಶುತೋಷ್ನೇ ಅರವಿಂದನಾದರೆ ತನಗೇನೂ ಅಪಾಯವಿಲ್ಲ. ಆದರೂ ಅದನ್ನು ದೃಢಪಡಿಸಿಕೊಳ್ಳುವುದು ಅಗತ್ಯವಿದೆ ಎಂಬ ಅಭಿಪ್ರಾಯವಿತ್ತು. ಇನ್ನು ಅರ್ಧ ಗಂಟೆಯವರೆಗೂ ನಿಖಿಲ್ಗೆ ಕಾಯುವುದರಲ್ಲಿ ಒಂದು ರೀತಿಯ ವೇದನೆ ಎನಿಸಿತು. ಆಶುತೋಷ್ ಕೂಡ ಆತನ ಜೊತೆಗೆ ಬರುತ್ತಾನೆನ್ನುವ ನಿರೀಕ್ಷೆ ಇರಲಿಲ್ಲ. ಆ ದಿನದ ಕ್ಯಾಶ್ ಕಲೆಕ್ಷನ್ಗಳನ್ನು ಬ್ಯಾಂಕಿಗೆ ತೆಗೆದುಕೊಂಡು ಹೋಗಲು ರಾಮರಾಜ್ ಅಣಿಗೊಳಿಸುತ್ತಿರುವ ಹೊತ್ತಿಗೆ ನಿಖಿಲ್ ಆಫೀಸ್ಗೆ ಬಂದದ್ದನ್ನು ನೋಡಿ ಮನಸ್ವಿತ ಅವನಿಗೆ ಫೋನ್ ಮಾಡಿ ಅರ್ಧ ಗಂಟೆ ಕಾಯುವಂತೆ ಸೂಚಿಸಿದಳು. ತಟ್ಟನೆ ಅವಳಿಗೆ ನೆನಪಾಯಿತು. ಅರ್ಧ ಗಂಟೆಯಷ್ಟೇ ತಡವಾಗಿ ಕಳಿಸಿದರೆ ಚೆಕ್ ಕ್ಲಿಯರೆನ್ಸ್ಗೆ ಹೋಗಬೇಕಾಗಿರುವುದು ಮರುದಿವಸ. ಅದರಿಂದ ಒಂದು ದಿವಸದ ಬಡ್ಡಿ ನಷ್ಟವಾಗುವುದನ್ನು ತಿಳಿದವಳು ಕೂಡಲೇ ನಿಖಿಲ್ನ ಕ್ಯಾಬಿನ್ಗೆ ಬಂದಳು. ನಿಖಿಲ್ ಅವಳನ್ನು ಸ್ವಾಗತಿಸಿದವನಾದರೂ ಮುಖದಲ್ಲಿ ಲವಲವಿಕೆ ಇಲ್ಲವಾಗಿತ್ತು. ಆಶುತೋಷ್ ಕೂಡ ಬರುತ್ತಾನೆಂದಿದ್ದವನು ಆಫೀಸ್ಗೆ ಬರದಿದ್ದದ್ದು ಅವಳಿಗೆ ಆಶ್ಚರ್ಯ. ಅವನ ಬಗ್ಗೆ ವಿಚಾರಿಸಬೇಕೆಂದುಕೊಂಡವಳು ಮನಸ್ಸನ್ನು ನಿಗ್ರಹಿಸಿಕೊಂಡಳು. ನಿಖಿಲ್ ಚೆಕ್ಕುಗಳನ್ನು ಪರಿಶೀಲಿಸಿ ಕಲೆಕ್ಷನ್ಗೆ ಕಳಿಸುವಂತೆ ಹೇಳಿದ. ಆತನ ಮುಖದಲ್ಲಿಂದು ಗಂಭೀರತೆಯನ್ನು ಕಂಡು ಅವಳು ಏನೊಂದೂ ಮಾತನಾಡದೆ ಹೊರಗೆ ಬಂದಳು. ತನ್ನ ಕ್ಯಾಬಿನ್ ಸೇರಿ ರಾಮರಾಜ್ನನ್ನು ಕರೆಸಿ ಹತ್ತು ನಿಮಿಷಗಳಲ್ಲಿಯೇ ಬ್ಯಾಂಕಿಗೆ ಹೋಗಬೇಕೆಂದು, ಇಲ್ಲದಿದ್ದರೆ ಕ್ಲಿಯರೆನ್ಸ್ಗೆ ಒಂದು ದಿನ ಡಿಲೇ ಆಗುವುದೆಂದು ತಿಳಿಸಿದಳು. ಆತ ಉಳಿದೆಲ್ಲ ಕೆಲಸಗಳನ್ನು ಬದಿಗಿರಿಸಿ ಮೊದಲಿಗೆ ಬ್ಯಾಂಕಿಗೆ ಕಳಿಸುವ ಚೆಕ್ ಮತ್ತು ಕ್ಯಾಶ್ಗಳನ್ನು ಪೇಯಿನ್ ಸ್ಲಿಪ್ಪುಗಳನ್ನು ಬರೆದು ಕ್ಯಾಷಿಯರ್ ಕೈಯಲ್ಲಿಟ್ಟ. ರಾಮರಾಜ್ ಹೊರಗೆ ಹೋಗಿ ಒಂದೆರಡು ನಿಮಿಷಗಳಲ್ಲಿಯೇ ಅನುಮತಿ ಕೇಳಿ ಯಾರೋ ನಿಂತಂತಾಯಿತು. ಗಾಜುಗಳಾಚೆಗೆ ನಿಂತಿದ್ದ ವ್ಯಕ್ತಿಯ ಮುಖ ಸ್ಪಷ್ಟವಾಗಿ ಕಾಣಿಸಲಿಲ್ಲ. ನಿಖಿಲ್ ತನ್ನ ಕ್ಯಾಬಿನ್ಗೆ ಬಂದರೂ ನೇರವಾಗಿ ಬರುತ್ತಿದ್ದ. ಅವಳು ಕುಳಿತಲ್ಲಿಂದ ಎಸ್ ಕಮಿನ್ ಅಂದಳು. ಒಳಗೆ ಬಂದ ವ್ಯಕ್ತಿಯನ್ನು ಕಂಡು ಚಕಿತಳಾದಳು. ಆಶುತೋಷ್ ನಗು ಬೀರಿ ನಿಂತಿದ್ದ. ಅವಳೇ ಎಚ್ಚೆತ್ತುಕೊಂಡು ಬನ್ನಿ ಕುಳಿತುಕೊಳ್ಳಿ ಅಂದಳು. ಆಶುತೋಷ್ ಅವಳು ತೋರಿಸಿದ ಚೇರ್ನಲ್ಲಿ ಕುಳಿತ. ಹೇಗೆ ಸಾಗ್ತಾ ಇದೆ ಬದುಕು? ಅನಿರೀಕ್ಷಿತ ಪ್ರಶ್ನೆಯನ್ನು ಎಸೆದಾಗ ಅವಳು ಅರವಿಂದನೆನ್ನುವ ಅಜ್ಞಾತ ವ್ಯಕ್ತಿಯ ಲಕ್ಷಣಗಳನ್ನು ಆಶುತೋಷ್ನಲ್ಲಿ ಹುಡುಕುವ ಪ್ರಯತ್ನ ಮಾಡಿದಳು. ಆತನ ಪ್ರಶ್ನೆ ಕೂಡ ಅಷ್ಟೇ ಕುತೂಹಲಕಾರಿಯಾಗಿತ್ತು. ಬದುಕಿನ ಬಗ್ಗೆ ನೇರವಾಗಿ ಕೇಳಿದಾನೆ. ಇದರ ಅರ್ಥ ಆತನಿಗೆ ತನ್ನ ವೈಯಕ್ತಿಕ ವಿಷಯಗಳು ಗೊತ್ತು. ಆತ ವಿಷಯಗಳನ್ನು ಮೂರನೆಯವರಿಂದ ಸಂಗ್ರಹಿಸಿರಬಹುದು. ಆದರೆ ಯಾರಿಗೂ ತಿಳಿಯಬಾರದೆನ್ನುವ ಉದ್ದೇಶದಿಂದ ಅನಾಮಿಕನ ಹೆಸರಿನಿಂದ ತನ್ನ ಬಗ್ಗೆ ಹೇಳಿಕೊಳ್ಳುತ್ತಿರುವವನೇ? ಇದರಿಂದ ಅವನಿಗಾಗುವ ಉಪಯೋಗವೇನು? ತನ್ನ ಮೇಲೆ ಆತನಿಗಿರುವ ಭಾವನೆಯನ್ನು ನೇರವಾಗಿ ಹೇಳಿಕೊಳ್ಳಲಾರನೇಕೆ? ಅವಳ ಆಲೋಚನೆಗಳು ಸಾಗುತ್ತಿರುವಾಗಲೇ ನನ್ನ ಪ್ರಶ್ನೆ ಅಷ್ಟೊಂದು ಜಟಿಲವಾಗಿತ್ತೇ ಅಂದ. ಬದುಕಿನ ಬಗ್ಗೆ ನೇರವಾಗಿ ಪ್ರಶ್ನೆ ಎಸೆದ್ರಿ, ಉತ್ತರ ಬಹಳ ಕಷ್ಟ ಅನಿಸುತ್ತೆ. ಅವನ ಬಗ್ಗೆ ತನ್ನಲ್ಲಿಯೇ ಮಂಥನ ನಡೆಸಿದವಳು ಬಹಳ ಆತ್ಮೀಯತೆಯಿಂದ ಹೇಳಿದಾಗ ತಾನು ಈ ಪ್ರಶ್ನೆ ಕೇಳಬಾರದಿತ್ತೇನೋ ಅನಿಸದಿರಲಿಲ್ಲ ಆಶುತೋಷ್ಗೆ. ಸುಮ್ಮನೆ ತಮಾಷೆಗೆ ಹೇಳಿದೆ. ಇಡೀ ದಿನ ನಿಖಿಲ್, I mean Nikhil ಎಂಟರ್ಪ್ರೈಸಸ್ನ ಬಗ್ಗೆ ತಲೆ ಕೆಡಿಸಿಕೊಂಡಿರುವ ನಿಮ್ಮ ಬದುಕು ಯಾಂತ್ರಿಕವಾಗಿದೆಯೋ ಏನೋ ಅನ್ನುವುದಕ್ಕೆ ಕೇಳಿದೆ.
ಬದುಕು ಯಾಂತ್ರಿಕವಾಗಿರುತ್ತಿದ್ದರೆ ಈಗಿರುವ ಲವಲವಿಕೆಯೇ ಬತ್ತಿ ಹೋಗುತ್ತಿತ್ತೋ ಏನೋ. ತನಗೆ ಯಾವತ್ತೂ ಹಾಗೆ ಅನಿಸಿದ್ದೇ ಇಲ್ಲ. ನಿಖಿಲ್ ಎಂಟರ್ಪ್ರೈಸಸ್ನ ಏಳಿಗೆಗಾಗಿ ದುಡಿಯುತ್ತಿರುವುದು ಸುಳ್ಳಲ್ಲ. ಹಾಗಂತ ಬದುಕು ಯಾಂತ್ರಿಕವಾಗುವುದನ್ನು ಬಯಸಳು. ನಮಗೆ ಮಾಡುವ ಕಾರ್ಯದಲ್ಲಿ ಆಸಕ್ತಿ ಇದ್ದರೆ ಯಾಂತ್ರಿಕತೆಯ ಪ್ರಶ್ನೆ ಬರಲಾರದು. ನೇರವಾಗಿ ಅವನನ್ನು ಚುಚ್ಚುವಂತೆ ನುಡಿಯದಿದ್ದರೂ ಅವನಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿದೆನೆಂಬ ಭಾವನೆಯಿತ್ತು ಅವಳಲ್ಲಿ. ಆ ಭಾವನೆ ಅರವಿಂದನೇ ಅಶುತೋಷನೆನ್ನುವ ಸಂಶಯದಿಂದ ಮಾತ್ರ. ಅವನು ನಕ್ಕ. ಬದುಕಿನಲ್ಲಿ ಲವಲವಿಕೆಯೊಂದಿದ್ದರೆ ನಿಮ್ಮಂಥವರೇ ನಮ್ಮಂತಹ ಬಡಪಾಯಿಗಳಿಗೆ ಸ್ಫೂರ್ತಿ. ಆಶುತೋಷ್ನ ಮಾತುಗಳು ಹೆಬ್ಬಂಡೆಯೊಂದನ್ನು ಭೀಕರವಾಗಿ ಸ್ಫೋಟಿಸಿದಂತೆ ಆಯಿತು. ಹಿಮದ ನೆಲದ ಮೇಲೆ ಶತ್ರುಪಾಳ್ಯದ ಮೇಲೆ ನಿಗಾ ಇಟ್ಟು ಹಗಲು ರಾತ್ರಿ ಕಾಯುವ ಜವಾಬ್ದಾರಿಯುತ ವ್ಯಕ್ತಿಯೊಬ್ಬನಿಂದ ಬಂದ ಭಾವುಕತೆಯ ಮಾತುಗಳಿಗೆ ಅಭಿಮಾನಕ್ಕಿಂತಲೂ ಗೌರವ ಉಕ್ಕಿತು. ಆಶುತೋಷ್ನೇ ಅರವಿಂದನೆನ್ನುವ ಸತ್ಯದ ಪರದೆ ಹರಿದು ನಿಗೂಢತೆಯ ಪೂರ್ಣ ದೃಷ್ಟಿ ಗೋಚರಿಸಿತು. ತನ್ನ ವೈಯಕ್ತಿಕ ವಿಷಯಗಳನ್ನು ಆತ ಸಂಗ್ರಹಿಸುವುದಾದರೂ ಹೇಗೆ? ನಿಖಿಲ್ಗೂ ತಿಳಿಯದ ಕೆಲವು ವಿಚಾರಗಳು ತನ್ನ ಮನಸ್ಸನ್ನು ಕೊರೆಯುತ್ತಲಿತ್ತಲ್ಲವೇ? ಅದನ್ನು ಯಾರ ಬಳಿ ಹೇಳಿಕೊಳ್ಳಲಿ? ಹೀಗೆ ಆತ್ಮೀಯತೆ ತೋರಿದರೆ ಎಲ್ಲವನ್ನೂ ಹೇಳಿಬಿಡಬೇಕೆನ್ನುವ ಧಾವಂತ ತನ್ನಲ್ಲಿದೆ. ಆದರೆ ತನ್ನ ಬಗ್ಗೆ ಕೆಟ್ಟ ಭಾವನೆ ಬರುವಂತೆ ತಾನು ನಡೆದುಕೊಂಡ ಹಾಗಲ್ಲವೇ? ದೇಶ ಸೇವೆಗೆ ಟೊಂಕ ಕಟ್ಟಿ ನಿಂತವರು ನೀವು, ನಿಮ್ಮನ್ನು ಆರಾಧಿಸುವ ಸಾಮಾನ್ಯ ಜನರು ನಾವು. ಅವಳಿಂದ ಬಂದ ಮಾತುಗಳಲ್ಲಿ ಅರ್ಥವನ್ನು ಹುಡುಕುತ್ತಿದ್ದ ಆಶುತೋಷ್ ಅವಳ ಕಪ್ಪಗಿನ ನಯನಗಳನ್ನೇ ನೋಡುತ್ತಿದ್ದ. ಅರಿವಿಲ್ಲದ ಸೆಳೆತವೊಂದು ಅವನನ್ನು ಪ್ರೀತಿಯ ಕಡಲಿಗೆ ನೂಕಿತು. ಅವನ ಮನದ ಭಾವನೆಗಳಿಗೆ ಲಗ್ಗೆ ಇಟ್ಟ ಆ ನೇತ್ರಗಳನ್ನು ಮರೆಯಲಾರದಂತೆ ಆತನ ಮೆದುಳೊಳಗೆ ಹೂತು ಹೋದವು. ಅವಳು ಏನೆಂದುಕೊಳ್ಳುತ್ತಾಳೋ ಏನೋ ಅನ್ನುವುದು ಕೂಡ ಆತನ ಅರಿವಿಗೆ ಬರಲಿಲ್ಲ. ಸ್ನೇಹಮಯಿಯಾಗಿದ್ದ ಆ ಮುಖದ ಭಾವನೆ ಅವನಲ್ಲಿ ಬಹಳವಾಗಿ ಉಳಿದಿದ್ದು ಕೀಳರಿಮೆಯ ತೆರೆಯನ್ನು ಸರಿಸಿತು. ಮನಸ್ವಿತ ಅವನ ಮುಖದಲ್ಲಿ ಮೂಡಿದ್ದ ನವಭಾವನೆಗಳಿಗೆ ಸ್ಪಂದಿಸದೆ ನೇರವಾಗಿ ಅವನನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಯತ್ನಿಸಿದಳು. ತಾನು ಎಥಿಕಲ್ ಹ್ಯಾಕಿಂಗ್ನಿಂದ ಕಂಡುಹಿಡಿಯಬೇಕಿದ್ದ ವ್ಯಕ್ತಿಯೇ ಈ ರೀತಿಯಾಗಿ ತನ್ನೆದುರು ಅನಾವರಣಗೊಳ್ಳುತ್ತಾನೆನ್ನುವುದನ್ನು ಕನಸಿನಲ್ಲಿಯೂ ಕಂಡಿರಲಿಲ್ಲ. ಅವಳು ವಿಚಿತ ವಿಚಲಿತಳಾಗದೆ ಹಾಗೆಯೇ ನೋಡುತ್ತಿದ್ದಂತೆ ಮಂದಸ್ಮಿತವೊಂದು ಮಲ್ಲಿಗೆಯ ಮೊಗ್ಗು ಬೀರಿದಂತೆ ಅವಳ ತುಟಿಗಳಲ್ಲಿ ಕಂಡಿತು. ಓ ಕ್ಷಮಿಸಿ, ನೀವು ನನ್ನ ಹೊಗಳ್ತಾ ಇದ್ದ ಹಾಗೆ ನಾನು ಆಕಾಶದಲ್ಲಿ ತೇಲಿದೆನೇನೋ ಆ ಥರ ಅನುಭವವಾಯಿತು. ಅವಳ ತುಟಿಗಳು ಮತ್ತಷ್ಟು ಬಿರಿದು ಅಚ್ಚ ಬಿಳುಪು ಮಲ್ಲಿಗೆಯ ಪೂರ ಅರಳಿದಂತೆ ಕಂಡಿತು. ನಿಮ್ಮನ್ನು ಹೊಗಳೋ ಮಾತಲ್ಲ ಅದು. ಇದ್ದ ವಿಷಯವನ್ನು ಹೇಳಿಬಿಟ್ಟೆ. ಗನ್ ಹಿಡಿದು ಗಂಭೀರವಾಗಿರುವ ನಿಮ್ಮ ವ್ಯಕ್ತಿತ್ವ ಈಗ ಈ ರೀತಿ ಭಾವುಕತೆಯಿಂದ ತುಂಬಿದ್ರೆ ಹೇಗೆ? ಅವಳ ಮಾತು ತನ್ನನ್ನು ತಮಾಷೆ ಮಾಡಲೆಂದು ಹೇಳಿದಂತೆ ಕಂಡಿತು. ಆದರೂ ಮುಖದ ಬಿಗು ಸಡಿಲಿಸಿಕೊಂಡೇ ಹೇಳಿದ. ಗನ್ ಹಿಡಿಯುವ ಕೈಗಳಿಗೇ ಭಾವನೆಗಳಿಲ್ಲ ಅಂತನಾ? ಕಲ್ಲು ಹೃದಯದಲ್ಲಿಯೂ ಭಾವನೆಗಳನ್ನು ಬಿತ್ತುವ ನಿಮ್ಮ ವ್ಯಕ್ತಿತ್ವದೆದುರು ನಾನು ಎಷ್ಟೇ ಶಿಸ್ತಿನ ಸಿಪಾಯಿಯಾದರೂ ಸೋತು ಬಿಡ್ತೀನಿ. ಹಾಗಿರುವಾಗ ಹೊಗಳಿಕೆ ಅತಿಯಾಯಿತು ಅನ್ನಿಸ್ತಿದೆ. ಹಾಗಾದರೆ ನಾನೊಂದು ಮಾತು ಕೇಳಲಾ? ಅವಳ ಮಾತುಗಳಲ್ಲಿ ಸಂಕೋಚಕ್ಕಿಂತಲೂ ಕೇಳಬೇಕೋ ಬೇಡವೋ ಅನ್ನುವ ಜಿಜ್ಞಾಸೆ ಇತ್ತು.
ಇದ್ದ ವಿಷಯ ಹೇಳಿಬಿಟ್ಟೆ ಹೊರತು ನಿಮ್ಮನ್ನು ಹೊಗಳುವ ಪ್ರಯತ್ನ ಮಾಡಿಲ್ಲ. ಹಾಗೆ ಹೊಗಳುವುದಕ್ಕೆ ಹೋದರೆ ನನ್ನತ್ರ ಪದಗಳೇ ಇಲ್ಲವೇನೋ. ನಿಮ್ಮಲ್ಲೇನೋ ಕ್ಲಾಶ್ ಇದ್ದಾಗೆ ಆಗಿದೆ. ಸಂಕೋಚದ ಹುಡುಗಿಯಂತೂ ಅಲ್ಲ ನೀವು. ಕೇಳಬೇಕೆಂದಿರುವುದನ್ನು ನೇರವಾಗಿ ಕೇಳಿಬಿಡಿ. ಆತ ನಗುಮುಖದಿಂದಲೇ ಹೇಳುವಾಗ ಅವಳಿಗೆ ಒಂದು ಕ್ಷಣ ಪೀಠಿಕೆ ಹಾಕಬಾರ್ದಿತ್ತೇನೋ ಅನಿಸಿತು. ನೇರವಾಗಿ ಕೇಳಿಬಿಡಿ ಅಂದರೆ? ಹಾಗಿದ್ದು ಅನಾಮಿಕನ ಥರ ಇನ್ನೊಬ್ಬರ ವಿಷಯಗಳನ್ನು ತಿಳಿದುಕೊಂಡು ಏನೂ ಗೊತ್ತಿಲ್ಲದಂತೆ ಇದ್ದು ಬಿಡುವ ಯಾವ ನ್ಯಾಯ? ಇದು ಇನ್ನೊಬ್ಬರನ್ನು ಹಾದಿ ತಪ್ಪಿಸುವ ನೀತಿಯಲ್ಲವೇ? ಏನೆಂದೂ ಅರ್ಥವಾಗದಂತೆ ಕಕ್ಕಾಬಿಕ್ಕಿಯಾದ ಅಶುತೋಷ್ ಒಮ್ಮೆ ಬಾಗಿಲ ಕಡೆಗೆ ದೃಷ್ಟಿ ಹಾಯಿಸಿ, ನೀವೀಗ ಪ್ರಶ್ನಿಸ್ತಿರುವುದು ನನ್ನನ್ನೇ ಅಂದ. ಈ ಕ್ಯಾಬಿನ್ನಲ್ಲಿ ಬೇರೆ ಯಾರಿದ್ದಾರೆ? ನಿಮ್ಮನ್ನೇ ಕೇಳ್ತಾ ಇದ್ದೇನೆ. ಹಾಗಿದ್ಮೇಲೆ ಈಗ ಹೇಳಿ, ನೀವು ಯಾವ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀರಿ ಮತ್ತು ಅದನ್ನು ಸರಿಯಾಗಿ ನನಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿ. ಎಲ್ಲವನ್ನೂ ಬಾಯ್ಬಿಟ್ಟು ಹೇಳಿದರೆ ನಿಮಗೂ ನನಗೂ ಗೊತ್ತಿರುವುದನ್ನೇ ಮತ್ತೆ ಮತ್ತೆ ಹೇಳಿದ ಹಾಗಾಗುತ್ತಲ್ವೇ? ಅದಕ್ಕೆ ನಿಮ್ಮ ಮುಗ್ಧತೆಯ ನಾಟಕ ಬಿಟ್ಟು ನೇರವಾಗಿ ಮಾತಿಗೆ ಬನ್ನಿ ಅಂದೆ. ಅವನ ಮುಖದಲ್ಲಿ ಕಾರ್ಟೂನ್ಗಳಲ್ಲಿ ಬಳಕೆಯಲ್ಲಿ ಬರುವ ವಿಚಿತ್ರ ವಿಚಿತ್ರ ಚಿಹ್ನೆಗಳು ಮೂಡಿದವು. ನಾಟಕ ಅಂತಿದ್ದೀರಿ, ನಾನು ನಿಮ್ಮ ಕಣ್ಣಿಗೆ ಒಬ್ಬ ಕನ್ನಿಂಗ್ ಥರ ಕಾಣಿಸ್ತಿದ್ದೇನೆಯೇ? ಅವನ ಮಾತಿನ ಹಿಂದೆ ನೋವಿನ ಎಲೆ ಇರುವುದು ಸ್ಪಷ್ಟವಾಯಿತು. ಕ್ಷಣ ಹೊತ್ತು ಮನಸ್ವಿತಳಿಗೂ ಗೊಂದಲವಾಯಿತು. ತನಗೆ ಇಮೇಲ್ ಕಳಿಸ್ತಿರುವುದು ಅಶುತೋಷ್ ಆಗಿರಲಾರನೆ? ಈ ರೀತಿ ತನ್ನ ಜೊತೆಗೆ ಬಹಳ ಆತ್ಮೀಯತನಾಗಿರುವ ವ್ಯಕ್ತಿ ತನ್ನ ವೈಯಕ್ತಿಕ ವಿಷಯಗಳನ್ನು ತಿಳಿದಿಲ್ಲವೇ? ಯಾಕಾಗಿ ಇಷ್ಟೊಂದು ಗೊಂದಲಗಳು ಸೃಷ್ಟಿಯಾಗುತ್ತಿವೆ? ನೇರವಾಗಿ ತನ್ನ ಮನದ ಭಾವನೆಯನ್ನು ಬಿಚ್ಚಿಟ್ಟ ನಂತರ ತಾನೇಕೆ ಅದನ್ನು ಪುರಸ್ಕರಿಸದೆ ಹೋದೆ? ಯಾವುದೋ ಕಾಣದ ಒಂದು ಇಮೇಲ್ ಕಳಿಸುವ ವ್ಯಕ್ತಿಯೇ ತನ್ನ ಹೃದಯದಲ್ಲಿ ಕುಳಿತಿರುವನೇ? ಅಥವಾ ತನ್ನ ಮನೆಯ ಪರಿಸ್ಥಿತಿಯನ್ನು ಮುಚ್ಚಿಡುವುದಕ್ಕಾಗಿ ಮತ್ತು ಕೀಳರಿಮೆಯೊಂದು ತನ್ನನ್ನು ಆತನ ಆಹ್ವಾನವನ್ನು ಒಪ್ಪಿಕೊಳ್ಳುವುದಕ್ಕಾಗಿ ತಡೆಯಾಗುತ್ತಿದೆಯೇ? ಹಾಗಲ್ಲದಿದ್ದರೆ ನಿಖಿಲ್ ತನ್ನ ಅಧಿಕಾರಿ ಅನ್ನುವ ಗೌರವ ಹಾಗೆ ಮಾಡಿತೆ? ಯೋಚನೆಗಳೆಲ್ಲ ಒಮ್ಮೆಗೆ ತಡೆಯೊಡ್ಡಿದಂತಾಯಿತು. ಅಶುತೋಷ್ ಹಾಗೆಯೇ ಕುಳಿತಿದ್ದ. ಕ್ಷಮಿಸಿ, ಏನೋ ನನ್ನಲ್ಲಿಯೇ ಕೆಲವು ಗೊಂದಲಗಳು ಇದ್ದವು, ಅದಕ್ಕೆ ನಿಮ್ಮನ್ನೇ ಗುರಿಯಾಗಿಸಿದ್ದೇನೇನೋ. ದಯವಿಟ್ಟು ನನ್ನ ಮಾತಿನಿಂದ ನೋವಾಗಿದ್ದರೆ ಕ್ಷಮಿಸಿ. ಅವನಿಗೆ ಈಗ ಸ್ಪಷ್ಟವಾಗತೊಡಗಿತು. ಯಾವುದೋ ಗಂಭೀರ ಸಮಸ್ಯೆಯನ್ನು ಅವಳು ಎದುರಿಸ್ತಿದ್ದಾಳೆ ಎನಿಸಿತು. ತನ್ನ ಸ್ನೇಹ ಪರಿಧಿಯಲ್ಲಿ ಅದನ್ನು ಹೇಳಿಕೊಳ್ಳಲಿ ಅನ್ನುವ ಭಾವನೆ ಮೂಡಿತು. ಅಂದರೆ ಯಾರೋ ನಿಮ್ಮನ್ನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಟ್ರ್ಯಾಪ್ ಮಾಡ್ತಾ ಇಲ್ಲ, ಆದರೆ ನನ್ನನ್ನು ಪರೋಕ್ಷವಾಗಿ ಪ್ರಪೋಸ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ನೀವೇ ಏನೋ ಅನಿಸಿತು. ತಟ್ಟನೆ ತುಟಿ ಕಚ್ಚಿ ಹಿಡಿದಳು. ಹಾಗಿದ್ರೆ ನಾನ್ಯಾಕೆ ಸುತ್ತಿ ಬಳಸಿ ಮಾತನಾಡ್ತಾ ಇದ್ದೆ? ನೇರವಾಗಿ ನಿಮ್ಮನ್ನೇ ಪ್ರಪೋಸ್ ಮಾಡ್ತಿದ್ದೆ. ಸದ್ಯಕ್ಕೆ ಆ ಸಂದರ್ಭ ಬಂದಿಲ್ಲ, ಬಂದಾಗ ನಾನೇ ಮಾಡ್ತೀನಿ. ಅಲ್ಲಿಯವರೆಗೂ ಏನೇನೋ ಭಾವನೆಗಳನ್ನು ಹೆಣೆದುಕೊಂಡಿದ್ದ ಅವಳಲ್ಲಿ ನಿರ್ಲಿಪ್ತತೆ ತುಂಬಿ ಮುಖ ಕಾಂತಿಯನ್ನು ಕಳೆದುಕೊಂಡಂತಾಯಿತು. ಮಾತು ಕ್ಷೀಣವಾಯಿತು.
ಆದರೆ ನನ್ನ ವೈಯಕ್ತಿಕ ಸಮಸ್ಯೆಗಳನ್ನು ಯಾರ ಮುಂದೆಯೂ ಹೇಳಿಕೊಳ್ಳಬೇಕೆನ್ನುವ ಮನಸ್ಸಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಅಂತ. ಅದರ ಬಗ್ಗೆ ನನಗೆ ಆಸಕ್ತಿನೂ ಇಲ್ಲ. ಸಪೋಸ್ ನೀವು ಇಷ್ಟ ಆದರೆ ನಾನು ನೇರವಾಗಿ ಪ್ರಪೋಸ್ ಮಾಡುವವನು. ಇಲ್ಲಿ ನಿಮ್ಮ ಹಿನ್ನೆಲೆ, ಸಮಸ್ಯೆ, ವೈಯಕ್ತಿಕ ಸಂಕಟಗಳು ನನಗೆ ಬೇಕಾಗಿಲ್ಲ. ಎಷ್ಟಾದರೂ ನಮ್ಮ ಮದುವೆಯ ನಂತರ ನೀವು ಹೊಂದಿಕೊಂಡು ಹೋದರೆ ಸಾಕು. ಅದು ನನಗೆ ಬೇಕಾಗಿರುವುದು. ಏನೋ ಒಂದು ರೀತಿಯ ತೀರ್ಮಾನ ತೆಗೆದುಕೊಂಡವನಂತೆ ಆತ ಹೇಳಿದ ಬಳಿಕ ಮಾತನಾಡಿ ತಪ್ಪು ಮಾಡಿದ್ದೇನೇನೋ ಅನಿಸದಿರಲಿಲ್ಲ ಮನಸ್ವಿತಳಿಗೆ. ಉತ್ತರಿಸುವ ಪರಿಯೇ ಇಲ್ಲದಂತಾಗಿದ್ದು ಇದೇ ಮೊದಲು. ಆಶುತೋಷ್ ಇಷ್ಟೊಂದು ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾತನೆಂದು ತಿಳಿದಿರಲಿಲ್ಲ. ಅಷ್ಟರಲ್ಲಿ ಬಾಗಿಲು ತೆರೆದುಕೊಂಡಿತು. ಮನಸ್ವಿತ ಸರಿಯಾಗಿ ಹಿಂದಕ್ಕೆ ಹೊರಗಿ ಕುಳಿತಳು. ಧನ್ಯವಾದಗಳು ಸ್ನೇಹಿತರೆ, ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯಿತು. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರಗಳು.